ಅದಕ್ಕೆ ಅಣ್ಣಾಜಿ ಅವರೆಲ್ಲ ಕತ್ತಾರವ್ರು.
ಏನ್ ಹೇಳ್ತಾರ?
ನನಗ ಭೀಮಾ ತೀರದ ಗಾನಕ್ಕೆ ಹೋಗಿಲಿ ಅಂತ ಹೇಳಿ ಅಮೋಘ ಸಿದ್ದನ ಮಠ ಮನಿ ಅವ್ರಿಗೆ ಕರೀತಾರ ಅಂದ ಬಳಕ ನನ್ನ ಹವಾ ನೀ ಎಟ್ಟದ ಬರೀ ತಿಳ್ಕೊ.
ಹಾ ಹಾ.
ಒಣ ಹವಾ ಅದ, ನಿಂದ ಏನೂ ಹವಾ ಇಲ್ಲ,
ಇಲ್ಲ ಹವಾ.
ಬರೀ ಒಣ ಹವಾ.
ಯಾವ ಹವಾ?
ನೀ ಏನು ಕಂಡಾಪಟ್ಟಿ ಸಿದ್ಧರ ಪದ ಹಾಡಿ ಜಗದಾಗ ಬೆಳೆದವ ಅಲ್ಲ.
ಹೌದು ಹೌದು.
ಅದೇ ಹುಡುಗಿಯರ ಜೋಡಿ ಒಂದು ನಾಲ್ಕು ಜಾನಪದ ಹಾಡಿ ಜಗತ್ತಿದಾಗ ಪುಂಡ್ಲಿ ಕನಸುಕೊಂಡಿದಿ. ಇದನ್ನ ಬಿಟ್ರೆ ನಿನ್ನ ಬಲ್ಲಿ ಏನೋ ಗಂಧನೂ ಇಲ್ಲ.
ಇರ್ಲಿ ಇರ್ಲಿ.
ನೀ ಏನು ಸ್ವಂತ ಸಾಹಿತ್ಯ ಬರೆದ ಹಾಡವನ ಅಲ್ಲ.
ಹಾ ಹಾ ಹೌದು.
ಏನು ಒಂದು ಸಿದ್ಧಾರ್ಯಪುರದ ಹಿರಿಯ ಕಲಾವಿದರು ನಮ್ಮ ಪುಂಡು ಅಣ್ಣಾಜಿಯವರು ಬಹಳ ಚಂದ ಮಾತಾಡಿದ್ರ.
ಏನ್ ಹೇಳಿದ್ರಿಪ್ಪ ಪುಂಡು ಅಣ್ಣವರು?
ಅವ್ರು ಹೇಳ್ತಾರ,
ಏನತ್ತ?
ಮಾಳಿಂಗರಾಯನ ಮಕ್ಕಳ ಕೈಲಿ ಏನು ಮಾಡೋದ್ ಆಗಲ್ಲ ಅಂತ ಹೇಳ್ತಂದ್ರ ನೀ ಅಂತ ಮಾಳಿಂಗರಾಯನ ಮಠ ಮನಿ ಹಾಡುವಂತ ಕಲಾವಿದ
10 ಸಲ ಹೇಳನ್, 10 ಸಲ.
10 ಸಲ ಅಲ್ಲ ಪುಂಡು ಅಣ್ಣ, ಮಟ್ಟ ಮನಿ ಎಟ್ಟದ ಅಟ್ಟು ಕಡೆ ಹೇಳ್ಕೊತ ತಿರುಗಾಡ ಕರೆ, ನನಗೇನು ಭಯ ಇಲ್ಲ, ಆ ಮಾತು ನಾ ಅಂದೇ ಇಲ್ಲ.
ಹಾ ಹಾ ಹಾ. ಬಿಡು ಬಿಡು ಬಿಡು, ಹಗ್ಗ ಸೈಲ್ ಬಿಡು, ಟೈಮ್ ಆರಲಕ್ ಬಂದದ. ಹೋಲಿ ಹತ್ತಿರ್ತನ ಹೋಲಿ. ಹಾ, ಮತ್ತೊಂದು ಬಗೋನಿ ಉಪ್ಪಿಟ್ಟು ತಿರುವುದದ, ಮತ್ತೆ ಹೊಳ್ಳಿ ಕುಂದ್ರದದ ಇಲ್ಲಿ.
ಎಷ್ಟು ಮಂದಿ ಬರುತ್ತೀರಿ? ನಾವೇ ಕೊಯ್ದೇವ್ರ ನಿಮ್ಮ ಊರಿ. ಹುಚ್ಚ ಹುಡುಗ ನೀ ಸುಮ್ಮ ಕೊಂದರಲಿಲ್ಲ, ಸುಳ್ಳು ನಡೆಸಿದ ಕೇರಿ ಕೇರಿ ಕಡ್ಡ ಕ್ವಾಣಿನಂಗ ಅಡ್ಡ ಹರಗಿದರ ನೀವು ಆಗಲ್ಲ ತಮ್ಮ ಹೋಲಿ ಮಾರೇ. ನಿಮ್ಮ ಊರ ಪುಟ್ಟ ಹುಡುಗ ಯಾಕ ನಡೆಸಿದ ಕೆರೆ ಕೆರೆ. ಕಾಡಕ್ವಾನಿನಂಗ ಆಡ ಹಾರಗಿದಾರ ಆಗುದಿಲ್ಲ ನೀವು ಹೋಲೆ ಮಾರೆ. ಕಾಡಪಾನೆ ನಂಗ ಆಡ ಹಾರಗಿದಾರ ಆಗುದಿಲ್ಲ ನೀವು ಹೋಲೆ ಮಾರೆ. ಓರಿ ಜೋಡಿ ತಂದು ಎತ್ತಿನ ಹೋಡಿರಿ ಬೆರಿಕಲು ಬೋಡ್ಯಾರ ಹೋರಿ. ಇವತ್ತ ಹ್ಯಾಂಗ ಹೋಗ್ತೀವ ಜಾರೆ. ನರಿಯ ಗುಣದವ್ರ್ಯ ನಿಮ್ಮ ನಾಟಕ ತೇರಾದ ಎಟ್ಟದ ನಿಮ್ಮ ಐಶೆ. ನರಿಯ ಗುಣದವ್ರ್ಯ ನಿಮ್ಮ ಭಂಡಾಟ ತೇರಾದ ಎಟ್ಟದ ನಿಮ್ಮ ಐಶ್ವರ್ಯ. ನಿಮ್ಮ ಎಷ್ಟು ಮಂದಿ ಬರ್ತೀರಿ ಬರ್ರಿ, ನಾವೇ ಕೊಯ್ದೇವ ನಿಮ್ಮ ಊರೇ. ಪುಟ್ಟ ಹುಡುಗ ಯಾಕೆ ನಡೆಸಿದ ಕೇರೆ ಕೇರೆ. ಕಾಡಬಾಣೆ ನಂಗ ಆಡ ಹರಗದಾರ ಆಗುದಿಲ್ಲ ನೀವು ಹೋಲೆ ಮಾರೆ. ಕಾಡಬಾಣೆ ನಂಗ ಆಡ ಹರಗಿದಾರ ಆಗುದಿಲ್ಲ ನೀವು ಹೋಲೆ ಮಾರೆ. ಅದಕ್ಕ ಬಸವಣ್ಣ
ಎಲ್ಲೆಲ್ಲಿಗೆ ಬಂದೈತಪ್ಪ ಮೂರನೇ ಸಂದಿನ ವಿಶೇಷ?
ಮೂರನೇ ಸಂದಿನ ವಿಶೇಷ ಎಲ್ಲೆಲ್ಲಿಗೆ ಬಂದಾದಂದ್ರ
ಎಲ್ಲೆಲ್ಲಿಗೆ ಬಂದೈತಿ?
ಹಾಡಿಕೆ ಬಹಳ ಚಂದ ನಡೆದಾವ.
ಇನ್ ಮೇಲೆ ಟವರ್ ಏರ್ಲಕತ್ತಾದ.
ನಮ್ಮ ಅಫ್ಜಲಪುರದ ಹಿರಿಯ ಕಲಾವಿದರು ನಮ್ಮ ಪುಂಡು ಅಣ್ಣಾಜಿಯವರು ಬಹಳ ಚಂದ ಮಾತಾಡಿದ್ರ.
ಏನ್ ಹೇಳಿದ್ರಿಪ್ಪ ಪುಂಡಣ್ಣವರು?
ಅವ್ರು ಹೇಳ್ತಾರ, ಮಾಳಿಂಗರಾಯನ ಮಕ್ಕಳ ಕೈಲಿ ಏನು ಮಾಡೋದ್ ಆಗಲ್ಲ ಅಂತ ಹೇಳ್ತಂದ್ರ ನೀ ಅಂತ ಮಾಳಿಂಗರಾಯನ ಮಠ ಮನೆ ಹಾಡುವಂತ ಕಲಾವಿದ
ಏನತ್ತ? 10 ಸಲ ಹೇಳನ್, 10 ಸಲ.
10 ಸಲ ಅಲ್ಲ ಪುಂಡು ಅಣ್ಣ, ಮಠ ಮನಿ ಎಟ್ಟದ ಅಟ್ಟು ಕಡೆ ಹೇಳ್ಕೊತ ತಿರುಗಾಡ ಕರೆ, ನನಗೇನು ಭಯ ಇಲ್ಲ, ಆ ಮಾತು ನಾ ಅಂದೇ ಇಲ್ಲ.
ಆಹಾ ಆಹಾ ಹಾಕು, ನಿಂದು ಹೀಗೆ ಐತದ ಗುದ್ದು.
ಯಾಕಪ್ಪ ಅಂತಂದ್ರ ನಾ ಏನ್ ಅಂದಿದ್ದ ಮಾತ,
ಯಾಕೆಪ್ಪ? ಏನು?
ಮಾಳಿಂಗರಾಯನ ಮಕ್ಕಳು ಅವನ ಮಾತು ಕೇಳಿಲ್ಲ.
ಹೌದು.
ಹೌದಿಲ್ಲ?
ಹೌದು ಹೌದು.
ಕಡಿ ಹೊತ್ತು ಸೋಮಣ್ಣ ಮುತ್ಯ ಬಂದು ದೈಗೊಂಡ ಗೌಡ ಹಬ್ಬ ಹಾಕ್ಯಾನ, ಬಟ್ಟು ಕೊಟ್ಟು ಕಳಿಸ್ತಾರ, ಭಂಡಾರ ಹಿಡಿಬೇಕಂತ ಹೇಳಿ ಹೇಳ ನನ್ನ ಕಾಲಕ್ಕ ನನ್ನ ಮಗ ಏನು ಸ್ವಂತ ಬುದ್ಧಿದಿಂದ ಬಂದು ಹೇಳಿಲ್ಲ.
ಹೌದು. ಹೌದು. ಹೌದು.
ಗುರು ಬಂದು ಬೀರಪ್ಪ ಹೇಳಂದ ಕಾಲಕ್ಕೆ ಹೇಳ್ಯಾನ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ. ಅಷ್ಟು ತಿಳ್ಕೊಂಡು ಮಗನಿಗೆ ಇಲ್ಲೇ ಬಿಟ್ಟು ಹೋಗ್ಯಾನ ಅಂತ ನಾ ಹೇಳಿದ್ರ ಇಟ್ಟೆಲ್ಲ ಗುಡ್ಡ ಸುತ್ತರಕತ್ತಾರ ನಮ್ಮ ಅಣ್ಣಾಜಿಯವರು.
ಹೌದು. ಹಾ ಹಾ ಹಾ, ಅವ್ರು ಯಾಕೆ ಸುತ್ತಕತ್ತಾರ ಬಾಬಾ?
ಅದಕ್ಕ ಅಣ್ಣಾಜಿಯವರ ನೀವ್ ಹೇಳಿದ್ರಿ ಬಹಳ ಚಂದ.
ಓ, ಏನ್ ಹೇಳಿದ್ರು?
ನನಗ ಭೀಮಾ ತೀರದ ಗಾನ ಕೋಗಿಲೆ ಅಂತ ಕರೀತಾರ.
ಹಾ, ಹೌದು.
ಒಪ್ಪನು ಸ್ವಲ್ಪ ಶಾಂತರಿ.
ಅಣ್ಣ ಕೈ ಮುಗಿತೀನಿ ಗಪ್ರಿ ಅಣ್ಣ. ಅಣ್ಣ ಏ ಧರ್ಮ ಬಾಯ್ ಕಡೆ ಬಾ ಗಪ್ಪ.
ಏ ಧರ್ಮ ಗಪ್ಪು,
ಹಾ ಹಾ ಬಂದ ಬಿಡ್ರಿ, ಕಡೆ ಬಿಡ್ರಿ, ಬರ್ರಿ ಬರ್ರಿ.
ಸುಮ್ ದಾಂಧಿ ಮಾಡ್ಬೇಡ.
ಏ ಅಣ್ಣ ಬಿಡ್ರಿ, ಕೈ ಮುಗಿತೀನಿ, ನೀವೇ ದೊಡ್ಡವ್ರು, ಸುಮ್ ಕೂತ್ ಬಿಡ್ರಿ.
ಅದಕ್ಕೆ ಅಣ್ಣಾಜಿ ಅವರೆಲ್ಲ ಕತ್ತಾರವ್ರು ನನಗ ಭೀಮಾ ತೀರದ ಗಾನ ಕೋಗಿಲೆ ಅಂತ ಹೇಳಿ ಅಮೋಘ ಸಿದ್ದನ ಮಠಮನಿ ಅವ್ರಿಗೆ ಕರೀತಾರ ಅಂದ ಬಳಕ ನನ್ನ ಹವಾ ನೀ ಎಟ್ಟದ ಬರೀ ತಿಳ್ಕೊ, ಒಣ ಹವಾ ಅದ ನಿಂದ ಏನೋ ಹವಾ ಇಲ್ಲ,
ಏನ್ ಹೇಳ್ತಾರ? ಹಾ ಇಲ್ಲ ಹವಾ
ಬರೀ ಒಣ ಹವಾ.
ಯಾವ ಹವಾ?
ನೀ ಏನು ಕಂಡಾಪಟ್ಟಿ ಸಿದ್ಧರ ಪದ ಹಾಡಿ ಜಗದಾಗ ಬೆಳೆದವ ಅಲ್ಲ.
ಹೌದು ಹೌದು.
ಅವೇ ಹುಡುಗಿಯರ ಜೋಡಿ ಒಂದು ನಾಲ್ಕು ಜಾನಪದ ಹಾಡಿ ಜಗತ್ತಿದಾಗ ಪುಂಡ್ಲಿ ಕನಸುಕೊಂಡಿದಿ. ಇದನ್ನ ಬಿಟ್ರೆ ನಿನ್ನ ಬಳಿ ಏನೋ ಗಂಧನೂ ಇಲ್ಲ.
ಇರ್ಲಿ ಇರ್ಲಿ.
ನೀ ಏನು ಸ್ವಂತ ಸಾಹಿತ್ಯ ಬರೆದ ಹಾಡವನ ಅಲ್ಲ.
ಹಾ ಹಾ ಹೌದು.
ಏನು ಒಂದು ಸಿದ್ಧಾಟಿಗೆ ಮಾತಾಡ್ಲಕ್ ಬರ್ತದ ಏನು ಇಲ್ಲಿ.
ಏನಿಲ್ಲ. ಹೌದು ಹೌದು.
ಮತ್ ನೀ ಅದ್ರ ಭೀಮಾ ತೀರದ ಗಾನಕ್ ಹೋಗಿಲ್ಲಪ್ಪ.
ನನಗ್ ಗೊತ್ತಿಲ್ಲಪ್ಪ.
ಅದಕ್ಕ ಪುಂಡು ಅಣ್ಣ ನಿಮಗೊಂದು ಮಾತು ಹೇಳೋದದ.
ಓ, ಏನು?
ಇಂಗ್ಲೇಶ್ವರ ಶಿರಸಪ್ಪ ಕಾಕಾಗ ಕರ್ನಾಟಕದ ಕೋಗಿಲೆ ಅಂತ ಕರೆದಾರ.
ಹೌದು ಹೌದು.
ಅವ ಹಾಡ್ಲಾರ್ದಂತ ಜಾಗ ಯಾವ ಇಲ್ಲ.
ಹಾ ಹಾ ಒಂದು ಇಳುದಿಲ್ಲ. ಹೌದು
ಅಂತವರಲ್ಲಿ ಇಂಥ ಅಹಂಕಾರ ಬಂದಿಲ್ಲಪ್ಪ ಅಂತಂದ್ರ ಇನ್ನು ನಿನ್ನೆ ಮೊನ್ನೆ ಹುಟ್ಟಿ ನೀವು ಯಾ ನಮನಿ ಮಾತಾಡ್ಲಕತ್ತೀರಿ, ಏನು ಸುದ್ದಿ?
ಹೌದು. ಇರ್ಲಿ, ಕೋಗಿಲ್ಲ ಅದು ಕೋಗಿಲ್ಲ.
ಯಾಕಪ್ಪ ಅಂತಂದ್ರ ಈ ಮಾತೆಲ್ಲ ದಾಂಡಿ ಮುಟ್ಟಾವ ಅಲ್ಲಿ, ಹೌದಿಲ್ಲ?
ಹಾ ಹಾ ಹೌದು.
ಇಂಥ ಮಾತೇನು ದಾಂಡಿ ಮುಟ್ಟಾವ ಅಲ್ಲ.
ಹಾ ಹಾ ಹೌದು.
ಅದಕ್ಕ ಅವ್ರು ಬಹಳ ಚಂದ ಹೇಳಿದ್ರು.
ಹಾ ಹಾ
ನಿಮಗ ಕರೆದಿರ್ಬೇಕು ಅವರು, ಅಮೋಘಸಿದ್ಧ ಮುತ್ಯಾನ ಮಠ ಮರಿ ಅವ್ರು ಕರೆದಿರ್ಬೇಕು, ಅದಕ್ಕೇನು ಅಭ್ಯಂತರ ಇಲ್ಲ.
ಹಾ ಹೌದು.
ಯಾಕಂದ್ರ ನಾವಂತ್ರು
ನಾವು ಅದು ಸಂಚಾರಕ್ಕೂ ಹೋದವರಲ್ಲ.
ಅದ್ರ ಸಂಚಾರಕ್ಕೂ ಹೋದವರೆಲ್ಲ ನಮಗೆ ಯಾಕೆ ಹೋಗಿಲ್ಲ ಅಂತ ಕರೆಯೋದನು ಬೇಡ, ನಾವು ಹಿಂಗೆ ಉಳಿತೇವು.
ಹೌದು ಹೌದು ಹೌದು.
ಯಾಕಪ್ಪ ಅಂತಂದ್ರ ಭಗವಂತ ಎಟ್ಟ ಬುದ್ಧಿ ಕೊಟ್ಟ ನೋಡು.
ದೇವರು ಒಂದು ರೊಟ್ಟಿ ಕೊಟ್ಟನಂತೇಳಿ ತೊಡಿ ಮರಿ ಮಾಡಿ ಊಟ ಮಾಡ್ಬೇಕು. ಸೊಕ್ಕ ಬಂದದ ಅಹಂಕಾರ್ಲೆ ಮರದ್ರ ಬಾಯನ ಹಲ್ಲು ಮುರಿದು ಕಸ್ಕೊತಾನತ್ತ.
ಅದಕ್ಕೆ ಹೇಳೋದದ ಅಣ್ಣಾಜಿಯವರ ಒಂದ್ 10 ಸರಿ ಹೇಳಿದ್ರಿ ನೀವು.
ಏನತ್ತ? ಏನ್ ಹೇಳಿ ಬಾಬಾ?
ಮಾಳಿಂಗರಾಯನ ಮಕ್ಕಳ ಕೈಲಿ ಏನೂ ಆಗಲ್ಲ ತಂದಿ, ಏನೂ ಆಗಲ್ಲ ತಂದಿ ಅಂತ ಮಾತಾಡ್ತಿರಲ್ಲ.
ಹೌದು ಹೌದು.
ಬರೇ ಮಾಳಿಂಗರಾಯಿಗೆ ಟೇಜ್ ಮ್ಯಾಗ ಬರೇ ಏ ಕೊಚ್ಚನ ಮ್ಯಾಗ ಮಾಳಪ್ಪ ಅಂದ್ರನೇ ಬಿಟ್ಟಿಲ್ಲ.
ಹಾ ಹಾ ಮಯ್ಯ
ಹಂಗ ಮೈಯಾಗ ಬಗ್ಗ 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 ಉರಿತದ. ಅಂತದ್ರಾಗ ನನ್ನಪ್ಪ ಮಾಳಪ್ಪಗ ನಾನ್ ನಿಂದೆ ಆಡ್ತೀನಂದ್ರ ಇವೆಲ್ಲ ಯಾಕತ್ತ ಇಂತಾವು
ನೀ ಯಾವ ಹವ ಅಂದಿಲ್ಲ,
ಭೀಮಾತಿರದ ಗಾನಕ್ಕೆ ಹೋಗಿಲಿ, ಹೌದಿಲ್ಲ?
ನಾನಲ್ಲಪ್ಪ ಅದು. ಹೌದು.
ಅದಕ್ಕ ಯಾಕಪ್ಪ ಅಂತಂದ್ರ ಹಾ
ಹಾ ಹಾ ಗೌಡ್ರ, ಇವ್ರು ಹೇಳು ಮಾತ್ ಹೆಂಗ ಅಲಕತ್ತದ ಏನ್ರಿ?
ಹೆಂಗ
ಇಬ್ರು ಗಂಡ ಹೆಂಡತಿ ಕೇಳಿ ಹೇಳ್ತೀನಿ.
ಹಾ ಹಾ.
ಇಬ್ರು ಗಂಡ ಹೆಂಡತಿ, ತಪ್ಪಿದ್ರ ತಪ್ಪ ಅನ್ಬೇಕು, ಕರೆ ಇದ್ರ ಕರೆ ಅಂತ ಹೊಡಿದು.
ಇಬ್ರೇ. ಹೌದು.
ಇಬ್ರು ಗಂಡ ಹೆಂಡತಿ, ಗಂಡನು ಮೂರೇ ಪೂಟ, ಹೆಂಡತಿನೂ ಮೂರೇ ಪೂಟ.
ಗಂಡನು ಮೂರೇ ಪೂಟ, ಹೆಂಡತಿನೂ ಮೂರು ಪೂಟ.
ವರ್ಷಕ್ಕೊಂದೊಂದು ಮೂರ್ ಮಕ್ಕಳು ಹೊಡೆದ್ರು ಅವು ಮೂರ್ ಮೂರ್ ಪೂಟಿನ ಮಕ್ಕಳು ಹುಟ್ಟುದ್ರಿ.
ಹೌದು ಹೌದು ಹೌದು
ನೋಡ್ರಿ ವಿಚಾರ ಮಾಡ್ರಿ. ವರ್ಷಕ್ಕೊಂದೊಂದು ಮೂರ್ ಮಕ್ಕಳು ಹೊಡೆದ್ರು ಅವು ಮೂರ್ ಮೂರ್ ಪೂಟಿನ ಹುಟ್ಟುದು. ಒಟ್ಟೆ ಸಂಸಾರ ಕುಟುಂಬ 5 3 ಪೂಟಿನ ಕುಟುಂಬ.
ಹೌದು.
ಮಗಲ ಮನೆ ಮಲ್ಲಕ್ಕಂದ್ರೆ ನಮ್ಮ ಇಲ್ಲಿ ಕುತ್ತಾಳಲ್ಲ ಗಿಡಕ್ಕ ತೆರಿ ಕೊಟ್ಟು.
ಏನತ್ತ?
ಅಕ್ಕ ನೋಡ್ಬೇಡಿ, ಅಕ್ಕ ನೋಡ್ರಿ.
ಹಾ ಹಾ.
ಐತಂಗಿ ಅಫ್ಜಲ್ಪುರದವರು ಮತ್ತು ಬೂದ್ಯಾಳದವ್ರು ಹಾಡ್ಕಿ ಬಂದ ಕೇಳಕ್ ಹೋಗ್ ನಡಿ, ನಿನ್ನ ಕೋಡಿ ಜಾಗ ಸಿಗಲ್ಲ ಅಂದ್ರೆ 6 ಪುಟ್ಟಿನ ಹೆಣ್ಮಗಳು 3 ಪುಟ್ಟಿನ ಕಿಗಿ.
ಹೌದು ಹೌದು ಹೌದು.
ಅಯ್ಯಯ್ಯಕ್ಕ ಗಂಡ ಬಾಳ ಬೆರಕೆದಲ್ಲ, ಎರಡು ಮಕ್ಕಳು ಗಂಡನ ಮೇಲೆ ಬಿಡ್ತೀನಿ, ಒಂದು ಖುಷಿನ ತಗೊಂಡ್ಬರ್ತೀನಿ, ನಿಮ್ಮ ಮುಂದೆ ಹೋಗಿ ಜಾಗ ಹಿಡಿ ಅಂದ್ರೆ ಈಕಿ 3 ಪುಟ್ಟಿನಕ್ಕಿ 6 ಪುಟ್ಟಿನಕ್ಕಿ.
ಶಬಾಷ್ ಶಬಾಷ್ ಅಂತ ಮಾತ್ರೆ. ಹೌದು.
ಏ ಹಂಗಾದ್ರೆ ನಾ ಮುಂದೆ ಹೋಗಿ ಜಾಗ ಹಿಡ್ತೀನಿ, ಕಸ ಮುಸ್ರಿ ಮಾಡಿ ನೀ ಪಟಕಿನ ಬಾಲೆ ತಂದಳು.
ಹೌದು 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 ಹೌದು.
ಗೆಳತಿಯರು ಯಾಕಾಗ್ಲಕ್ ನೀ ಮುಂದೆ ಹೋಗಿ ಜಾಗ ಹಿಡಿ ತಂದು ಗಂಡ ಮಗ ಬಾಗಲ ನಿಂತಿದ್ದ ಆಹಾರ ಮಳ್ಳಿಕ್ಕೆ ಹೆಂಗ್ ಹೋತಾಳ ನೋಡ್ಬೇಕಂದ ಇವ.
ಮೂರ್ ಪೂಟ್ನವ.
ನನ್ನ ಬಿಟ್ಟು ಹೆಂಗ್ ಹೋತಾಳ ನೋಡ್ಬೇಕಂದ.
ಹೌದು ಹೌದು.
ಮೂರು ಮಕ್ಕಳು ಸಾಲಕ್ಕೆ ಮಕ್ಕೊಂಡಿದ್ವು, ನಡ್ಬರ್ಕಿನ ಖುಷಿ ನೆತ್ತ ಹಚ್ಕೊಂಡು ದಂಡಿಗೆ ಹಾಕಿ ಆ ಖುಷಿ ನಡ್ಬರ್ಕ ತಾ ಮಕ್ಕೊಂಡ್ರಿ 3 ಪುಟ್ಟಿನ ಗಂಡ.
ಅದಕ್ಕೆ ಮುಂದೆ ಏನಾಯ್ತಪ್ಪ?
ಮಕ್ಕಳು ಮೂರೇ ಪುಟ್ಟ, ಗಂಡನ ಮೂರೇ ಪುಟ್ಟ, ಕಸ ಮುಸ್ರಿ ಮಾಡಿದ್ಳು.
ಗಂಡ ಯಾರು ಗೊತ್ತಾಗಲಿಲ್ಲ, ಮಗನು ಯಾರು ಗೊತ್ತಾಗಲಿಲ್ಲ.
ಅಲ ಇದ್ರ ಬಾಸಿಂಗ್ ಬಿಗ್ಲಿ ಬಂದ ಹಚ್ಕೊಂಡು ದಂಡಿಗೆ ಬಿದ್ದ ನೋಡೋದ್ಲಿಕ್ಕಿ 3 ಪುಟ್ಟಿನಕ್ಕಿ.
ಅವರೇ ನಡು ಮಕ್ಕೊಂಡನ, ಈಕಿ ಕಲ್ಪನೆ ಏನಾಗ್ಯದ, ಗಂಡ ದಂಡಿಗೆ ಮಕ್ಕೊಂಡನ.
ಈಕಿ ಬಡ ಬಡ ಬಿದ್ದ ತುಗ ಹಚ್ಚಿಗಡೆ ದಂಡಿಗೆ ಅಂತ ತಿಳ್ಕೊಂಡು ಚಾದರ್ ತೊಗೊಂಡು ನಡ್ಬರ್ಕಿನ ಖುಷಿನ ಹೊತ್ಕೊಂಡು ಹಡ್ಕಿ ಕೇಳಕ್ ಬಂದ್ಬಿಟ್ರಿ.
ನಡಬರ್ಕನ್ ಖುಷಿ ಹೊತ್ಕೊಂಡು ಹಾರಿಕೆ ಕೇಳಕ್ ಬಂದ.
ಹಾಡ್ಕಿ ಕೇಳಕ್ಕ ಬಂದು ಮಕ್ಕಳ ಮೇಲೆ ಸಂಘಕ್ಕಿದ್ಲು 6 ಪುಟ್ಟಿನ ಹೆಣ್ಮಗಳು.
ಏನಂದ್ರು?
ಆಯ್ ನಿನ್ನ ಕೋಡಿ ಜಲ್ದಿ ಬಂದಲ್ಲ, ನಿನ್ನ ಕೋಡಿ ಉಂಡು ಬಂದೇನ ಹಂಗೆ ಬಂದೆ ಅಂತ ಕೇಳುದು.
ಅವಾಗ ಈಕಿ ಏನ್ ಹೇಳ್ತಾಳ?
ಅಯ್ಯ ಇದ್ರ ಪೀಡ ನುಂಗ್ಲಿ ಕೆಂಪು ದಂಡಿಗೆ ಬಿದ್ದಿತ್ತು, ಹಂಗೆ ಬಂದಿನ ಗದ್ದಲ ಹೊರಗ ಸುಡು ಸುಡು ಬಜ್ಜಿ ಮಾಡಕತ್ತಾರ, ಒಂದ್ ಪ್ಲೇಟ್ ಬಜ್ಜಿ ತತ್ತಿನ ಖುಷಿನ ತಗೋರ ನಿನ್ನ ಕೋಡಿ ಅಂದ್ರಕಿ.
ಮಗ್ಗಲ ಮನಿ ಮಲ್ಲಕ್ಕಗ.
ಅಯ್ಯ ನಿನ್ನ ಕೋಡಿ, ನಿನ್ನ ಮಕ್ಳು ಬೇರೆ ನನ್ನ ಮಕ್ಳು ಬೇರೆ, ನಿನ್ನ ಕೋಡಿ ತಾತ ತೊಡಿ ಮೇಲೆ ಹಾಕೊಂಡ್ರಿ.
ಹೌದು ಹೌದು.
ಅವಾಗ ಇವ ಅವಾಗ ಈಗ 6 ಪುಟ್ಟಿನ ಹೆಣ್ಮಕ್ಳು ಏನದು?
ಏನಂದ್ರು?
ಅಯ್ಯ ಎಲ್ಲಕ್ಕನ ಮಕ್ಳು ಭಾಳ ಚಂದ ಅದ ನೋಡು, ಗುಂಡಗಲ್ಲ ಮಂಡ ಮೂಗು ಎಷ್ಟು ಚಂದ ನೋಡತ್ತೆ, ಮಾರಿ ಮೇಲೆ ಕೈ ಹಿಡಿಸ್ತಾವ್ರಿ, ಮಳ ಮಳ ಗಡ್ಡ ಹತ್ಲಕ್ ಚಲೋ ಆತಾವ್. ನಿನ್ನ ಬಲ್ಲಿ ಕೆಪಾಸಿಟಿ ಇತ್ತಂದ್ರ ನನ್ನ ಹೇಳು ಮಂದಿ ಕಡೆ ಕೂಗು ಹೊಡಸ್ಕೋ.
ಹೌದು ಹೌದು ಹೌದು.
ಅದಕ್ಕೆ ರೂಪಾಯಿ ಕೆಪಾಸಿಟಿ ದೇವ್ರಿಬ್ಬರಿಗೆ ಬಸ್ಸು ಪವರ್ ನೋಡ್ಬೇಕಂದ್ರೆ ಇದು ಜನಕ್ಕೆ ಹೌದು ಅನಿಸಿ ಗೆದ್ದು ಹೋಗ್ಬಿಡಿ ಇದ್ರಾಗ. ಇನ್ನೊಂದು ಮಾತು ಹೇಳೋದೈತ್ರಿ ನಿಮಗ, ಹೆಳೂರ್ ಪದ ನೋಡ್ರಿ, ಹೆಳೂರ್ ಪದ ನಿಮ್ ಊರಿಗೆ ಹೆಳೂರ್ ಬರ್ತಾರ ಗೊತ್ತದಿಲ್ರಿ?
ಏಸ ಒಟ್ಟು ಹೇಳಿಬಿಡು ನೀನು, ಎಲ್ಲ ಕಡೆ ಬರ್ತಾರ್ತೋ.
ಹೆಳೂರ್ ಬರ್ತಾರಿಲ್ರಿ ಕಾಕಾರ ಹಿರಿಯರ? ಹೆಳೂರ್ ಪದ ಇದ್ರೆ ಉಸುಲು ಬಿಡಬಾರ್ದು, ಉಸುಲು ನನ್ನ ಉಸುಲು ಹಿಡಿದ್ರೆ ಅದು ಶಟೆ ಹೋಗ್ತತಿ ಇಲ್ಲೇ ಅದು.
ಹೌದು ಹೌದು.
ಕೇಳ್ರಿ ಹೆಳೂರ್ ಪದ.
ಹೇಳು. ತಡ್ ದಣ್ಕೊಂಡನ. ಹಾ.
ಏ ಮಲಿನಾಲ ಹೆಣ್ಣ ಚಂದ ಮೈಸೂರ ಎಲ್ಲ ಚಂದ ಹೇಳುವ ಬಂದಿನಿ ಬಾಗಿಲ್ಲ ಮುಲ್ಲ, ಹೆಣ್ಣು ಮಕ್ಕಳು ಕರ್ಕೊಂಡ ಬಂಡಿಯ ಹೊಡಿಕೊಂಡ ಬಣ್ಣ ಇಳ್ದೇವ್ರಿ ಊರ ಮುಲ್ಲ.
ಸಂಗವಕ್ಕ ಮಲ್ಲವಕ್ಕ ನೀಲವಕ್ಕ ಗೌರವಕ್ಕ ನನ್ನ ಮಕ್ಕಳು ಕರ್ಕೊಂಡ ಬಂಡಿ ಹುಡ್ಕೊಂಡ ನಿನ್ನ ಮನೆ ಕಲ್ಕ ಬಂದಿನಿ. ಏನ ನೀಡತ್ತೆ ನೀಡ ನನ್ನ ತಂಗ್ಯವ ಜನಿಗೆ ಕೊಡ್ತೇವೆ, ಬಳ್ಳಾರಿ ಕೊಡ್ತೇವೆ, ದಾಂಡ ಹಾಡೆ ಕೊಡ್ತೇವೆ, ಮರದಾಕಿ ಸುತ್ತ ಬರ್ಪಿ ಜೋಳ ಹಾಕಿ ಕೊಟ್ಟು ತಗೊಂಡೋಗ ಕಲ್ಲು ನೋಡೋಣ ನಾವು.
ಏ ಯವ್ವ, ಹೌದು ಹೌದು.
ಏ ಗೋಕಾಕ ರಾಯಬಾಗ ಕೆಂಪಟ್ಟಿ ಕೆರೂರ ಜೋಡ್ಕುರುಳಿ ಮುದೋಳ ಆತಿನಿ ಚಿಕ್ಕೋಡಿ ಮಂದಲಿಪ್ರಿಗೆ ಹುಣಿಪ್ರಿಗೆ ದೇವರಿಪ್ರಿಗೆ ಸಾಧ್ಯ ತಿಡ್ಡುವಾರ ಬೇರಡಿಗೆ ಅವರ ರತ್ನ ಎಲ್ಲ ಬಿಟ್ಟು ಊರಿಗೆ ಬಂದು ನೆನೆದಿ ನೋಡ ನನ್ನ ತಾಯಿ.
ಎಟ್ಟರ ತಿರುಗಾಡಿ ಬಂದಿ ಯವ್ವ.
ಏ ಮಕ್ಕಳ್ಯಾರ ಮೊಮ್ಮಕ್ಕಳ್ಯಾರ ಮರಿ ಮೊಮ್ಮಕ್ಕಳ್ಯಾರ ಗಿರಿ ಮೊಮ್ಮಕ್ಕಳ್ಯಾರ ಯಾರ್ಯಾರ ಮನೆಗೆ ಎಲ್ಲೆಲ್ಲಿ ಕೊಟ್ಟರು ಬೆಡಗೆ ಯಾವ್ದು ಕುಲ ಯಾವ್ದು ಗೋತ್ರ ಯಾವ್ದು ಕಂಚಿನ ತಾಮ್ರ ತೆಗೆದು ನೋಡೋದು ಹಿಂತದು ಹುಚ್ಚುಡುದು ಹುಟ್ಟಿ ಬಂದು ನೋಡ್ಯವ. ಏ ಮಲಿನಾಡ ಎಕ್ಕ ಮಲಿನಾಡ ಎಲ್ಲ ಚಂದ ಮೈಸೂರ ಎಲ್ಲ ಚಂದ ಹೇಳುವ ಬಂದೇನಿ ಬಾಗಿಲ್ಲ ಮುಂದ. ಹೆಂಡ್ರು ಮಕ್ಕಳು ಕರ್ಕೊಂಡ ಬಂಡಿಯ ಓಡಿಕೊಂಡ ಬಂದ ದೇವ್ರಿ ಊರು ಮುಂದ.
ಹುಂಡಿ ಹೊಳಸಡಿ ಕಂಡಂಗ ಕುಳದರ ಆಗಲ ನೀವು ಹುಲಿ ಮರ. ಅದಕ್ಕ
ಏನಾಗ್ಯದ? ಏನ್ ನೀ ಸಮಾಧಾನ, ನೀ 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 ಟೆನ್ಷನ್ ತಗೊಂಡು ನಾವದೇ ಅದಕ್ಕ ಗುಳಿಗೆ ಯಾರಿಗೆ ಕೊಡ್ಬೇಕು, ಡೋಸ್ ಯಾರಿಗೆ ಕೊಡ್ಬೇಕು, ಸಲಹೆ ಯಾರಿಗೆ ಹಚ್ಚಬೇಕು, ಆಪರೇಷನ್ ಹಂಗ ಹೇಳ.
ತಡಿ ತಡಿ, ಹೆಂಗ ಹೆಂಗ ಕೇಳು. ಕೊಂಡಿ ಹೊಳಸಡಿ ಕಂಡಂಗ ಕುಣದು ನಡೆಸರಿ ಡಂಬಚಾರಿ ಹೋಗ್ತಾರ ಕೊಂಡದಂಗ ನೀವು ನಡೆಸಿರಿ. ಮಂಗ್ಯ ಜಿಗದು ಮಂಗ್ಯ ಆಗ ಬ್ಯಾರಿ ಬಿರ್ಸಿಗೆ ಹಚ್ಚಿ ತೆಗೀರಿ. ಮಂಗ್ಯ ಟಂಗ್ಯ ಜಿಗದು ಮಂಗ್ಯ ಆಗ ಬ್ಯಾರಿ ಬಿರ್ಸಿಗೆ ಹಚ್ಚಿ ತೆಗೀರಿ. ಮಾತನಾಡೋರು ಯಾಕೆ ಮಂದಿ ಬರ್ತಿ ಬರ್ರಿ, ನಾವೇ ಬೈದಿಲ್ಲ ನಿಮ್ಮ ಊರಿಗೆ. ಯಾಕೆ ನಡೆದಿಲ್ಲ ಕಿರಿಕಿರಿ? ಕಡ್ಡ ಬಾಣಿನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ. ಕಡ್ಡ ಬಾಣಿನಂಗ ಅಡ್ಡ ಹರಗ ಬೇಡ ಆಗುದಿಲ್ಲ ನೀವು ಹುಲಿ ಮರಿ. ಕುಂಟಲಿಗೆ ತೆರಂಗ ಹೇಳ್ದ ಕುಳಿತು ನೀವು ಬೆನ್ನಿಗೆ ಹಾಕಬೇಡ ಚೂರಿ. ರಂಗತ್ತು ಎತ್ತು ಬಾಡಿಗೆ. ಸೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎಟ್ಟದ ನಿನ್ನ ಐಸೆ. ಸೂರ ಇದ್ದವ್ರೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎಟ್ಟದ ನಿನ್ನ ಐಸೆ. ನಿಮ್ಮ ತಮ್ಮ ಬಸವಣ್ಣ, ನಮ್ಮ ಅಣ್ಣಾಜಿ ಒಂದು ಪ್ರಶ್ನೆ ಕೇಳಿದ್ರ ನಮಗ.
ಏನಾಗಿದೆಪ್ಪ ಮಾತ? ಏನು ಕೇಳ್ಯಾರ ಅಣ್ಣಾಜಿ ಪ್ರಶ್ನೆ ತಡಿಯೋ.
ಮುಂದಿನ ಸಂದಿಗೆ ಹುಡುಕ್ಯಾಡ್ತೇವಿ, ಶಿಕ್ಕರ್ ಬಂದು ಹೇಳ್ತಿದ್ದೇವೆ ಅಂತ ಹೇಳಿದೆವು.
ಹೌದು,
ಅಣ್ಣಾಜಿ ಅವ್ರ ಪ್ರಶ್ನೆಕ್ ಉತ್ತರ ಹೆಂಗದಪ್ಪ ಅಂತಂದ್ರ, ಕೊಲ್ಲಾಪುರ ಮಾಯಿ ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ.
ಹೆಂಗಾದ್ರಿಪ್ಪ? ಹಾ
ಆ ಸಿದ್ಧ ಯಾರಂದಾಗ ಯಾವ ಕೊಲ್ಲಾಪುರ ಮಾಯಿ ವಾರತಿ ರೇವಣ ಸಿದ್ಧನ ಗುಡಿ ಕಟ್ಟ್ಯಾಳ ಅಂತ ಹೇಳಿ ನಮ್ಮ ಹಿರಿಯರ ನಮಗ ಎತ್ತಿ ಹೇಳ್ಯಾರ.
ಹೌದು ಹೌದು ಹೌದು.
ಏ ಧರ್ಮ ಈ ಕಡೆ ಬಾ, ಏ ಧರ್ಮ ಇರ್ಲಿ ಬಾ. ಇಲ್ರಿ ಅವನೇ ಕಲಿಸಾನ ಹುಡುಗರಿಗೆ, ಇರ್ಲಿ
ಏ ಧರ್ಮು ಸರ್ ಸುಮ್ಕೊಂಡ್ರು ಇರ್ಲಿ, ಅವ ಮನುಷ್ಯ ನಮ್ಮದೇ ಆದ್ರೆ ಇರ್ಲಿ.
ಇರ್ಲಿ ಇರ್ಲಿ, ಅವರು ನಮ್ಮ ಒಳ್ಳೇದಕ್ಕೆ ಹೇಳಕತ್ತಾರ. ನಮ್ಮದೇ ನಮ್ಮನ್ನ ಬಿಡು, ನೀ ಸುಮ್ಕೊಂಡ್ರಪ್ಪ. ಆಯ್ತು ಆಯ್ತು ಅಣ್ಣ, ಇರ್ಲಿ ಇರ್ಲಿ ಇರ್ಲಿ, ನಿಮ್ಮದು ಇರ್ಲಿ ಇರ್ಲಿ ಅಣ್ಣ.
ಇಲ್ಲ ಇಲ್ಲ ಬರಬರಿ ಇಲ್ಲ.
ಏ ಧರ್ಮ ಬಿಡು ಬಾ, ಇರ್ಲಿ ಇರ್ಲಿ. ಹಾ ಬರ್ರಿ, ಹಾ ಬರ್ರಿ ಬರ್ರಿ, ಇರ್ಲಿ ಅಣ್ಣ ಅಣ್ಣ ಇರ್ಲಿ ಇರ್ಲಿ ಇರ್ಲಿ, ಹಾ ಬರ್ರಿ.
ಆಯ್ತಾಯ್ತ. ಕುಂಟಲಿಗೆ ತೆರಂಗ ಹೇಳ್ದ ಕುಂಟು ನೀವು ಬೆನ್ನಿಗೆ ಹಾಕಬೇಡ ಚೂರಿ ರನ್ನಿತ್ತು ಎತ್ತು ಮಾಡಿ ಗೆಳೆಯೇ. ಶೂರ ಇದ್ದವರೆಲ್ಲ ಹೆಂಡಿ ಹಾಕ್ಯಾರ ತಮ್ಮ ಎತ್ತದ ನಿನ್ನ ಶೂರ ಇದ್ದವರೆಲ್ಲ ಹೆಂಡಿ ಹಾಕ್ಯಾರ ಹುಡುಗ ಎತ್ತದ ನಿನ್ನ ಕಿರಿಕಿರಿ. ಕಡ್ಡ ಬಾಣಿನಂಗ ಅಡ್ಡ ಹರಗಬೇಡ ಆಗುದಿಲ್ಲ ನೀವು ಓಲೆ ಮರೆ. ಕಡ್ಡ ಬಾಣಿನಂಗ ಅಡ್ಡ ಹರಗಬೇಡ ಆಗುದಿಲ್ಲ ನೀವು ಓಲೆ ಮರೆ. ದಶಮುಖ ರಾವಣ ನಾನೇ ನಾನೇ ಎಂದು ಮೆರೆಸಿದ ಮನೆಯೇರಿ ದೇವತೆಗೆ ನಡೆಸಿದ ಅತ್ಯಾಚಾರ. ರಾಮನ ಅವತಾರ ಕೊಟ್ಟು ವಿಷ್ಣು ದೇವರ ಬಂದ ಪಿತ್ತನೆತ್ತಿಗೇರಿ. ರಾಮನ ಅವತಾರ ಕೊಟ್ಟು ವಿಷ್ಣು ದೇವರ ಬಂದ ಪಿತ್ತನೆತ್ತಿಗೇರಿ. ಅದಕ್ಕ ಅಣ್ಣಾಜಿ ಅವ್ರು ಇನ್ನೊಂದು ಮಾತಂದ್ರ ಅವರು,
ಏನ್ ಹೇಳಿಪ್ಪ ಅಣ್ಣಾಜಿಯವ್ರ ಮಾತ?
ಯಾಕಂದ್ರೆ ಒಟ್ಟು ಕುಲ್ಲ ಮಾಡ್ಕೋತ ಹೋಗೋನು.
ಹಾ
ಅಣ್ಣಾಜಿ ಅವ್ರು ಏನ್ ಹೇಳಿದ್ರ ಅವರು, ಜಗತ್ತದಾಗ ನಾ ಹಾಡಿ ಬೆಳೆದವದೀನಿ, ನಿನ್ನಂಗ ಮಾತಾಡಿ ಬೆಳೆದಿಲ್ಲ.
ಏನ್ ಹೇಳಿರಿಪ್ಪ? ನಿನ್ನಂಗ್ ಬರೇ ಮಾತಾಡಿ.
ಏ ತಗೊಳ್ಳೆ ಸುಮ್ ಸುಮ್
ಏಯ್ ಹುಡುಗರೇ, ಗಾಪ್ರಿ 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 ಅಪ್ಪ ಗಾಪ್ರಿ, ಇರ್ಲಿ.
ನಿಂದ ರೋತಮ್ಮ. ಜಗತ್ತದೊಳಗ ನಾ ತಿರುಗಾಡಿ ಹಾಡಿ ಬೆಳೆದೀನಿ, ನಿನ್ನಂಗ ಮಾತಾಡಿ ಬೆಳೆದಿಲ್ಲ.
ಹಾ ಹಾ
ಆದ್ರೆ ನೀ ಚಲೋ ಮಾತಾಡ್ತಂದ್ರು ಅದಕ್ಕೊಂದ್ ಇರ್ಲಿ ಧನ್ಯವಾದಗಳ್ರಿ, ಚಲೋ ಮಾತಾಡ್ತಿದಾರೆ, ತಮ್ಮನ ಬಗ್ಗೆ ಚಲೋ ಹೇಳ್ಯಾರಲ್ಲ, ಹೌದಿಲ್ಲ?
ಹೌದು ಹೌದು, ಹಾ ಹಾ ಹೌದು.
ಅದಕ್ಕ ಅಣ್ಣಾಜಿಯವರ ಮಾತಾಡಿ ಮಾತಾಡಿ ಜಗತ್ತಿಗೆ ಮಾತಿನ ಮುತ್ತಂದು ಇವತ್ತು ದಿವಂಗತರಾಗಿ ಹೋದ್ರು ನಮ್ಮ ಸೊನ್ಯಾಳದ ಹನುಮಂತ ಗೌಡ್ರು.
ಓ ಹೌದೌಡ್ರು
ಮಾತಾಡಿ ಮಾತಿನ ಮುತ್ತಾದ್ರು ಅವರು.
ಮಾತಿನ ಮುತ್ತು ಅನಿಸ್ಕೊಂಡ್ರು.
ಲಮಾನಟ್ಟಿ ತುಕಾರಾಮ್ ಮಹಾರಾಜರು ಮಾತಾಡಿ ಮಾತಾಡಿ ಮಾತಿನ ಮಾಣಿಕ್ಯ ತಿನ್ನಾದ್ರು ಜಗತ್ತಿಗೆ ಆಡ್ತಾರ.
ಹೌದು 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 ಹೌದು
ಬರೇ ಹಾಡು ಒಂದೇ ಆದ್ರೆ ಕೆಲಸ ಕೊಡಲ್ರಿ ಅಣ್ಣಾಜಿಯವರ.
ಹೌದು.
15 ವರ್ಷ ಹಿಡಿದು ಹಾಡ್ಕೋತ ಬಂದಿರಿ ಖರೆ, ಆದ್ರ ಬುಕ್ಕಿನ ಖಾಲಿನೇ ಅದು ಏನು ತುಂಬಿಲ್ಲ ಅದ್ರಾಗ.
ಹಾ ಏನ್ರಿ ಅಂಕಲ್ ಪಿ?
15 ವರ್ಷಿನ ಬುಕ್ ಅದಿದು ಖರೆ, ಧೂಳೆ ಹತ್ತಿ ಅದ, ಬುಕ್ದಾಗ ಏನು ತುಂಬಿಲ್ಲ, ಹಾಳಿ ಖಾಲಿನೇ ಕೂತಾವ.
ಹಾ ಹಾ ಇದು ಲ್ಯಾಬ್ರಿಗೆ ಹೋದ್ರೆ ಗೊತ್ತಾಗಬೇಕಲ್ಲ ಬುಕ್, ಲ್ಯಾಬ್ರಿ ಒಳಗಿಲ್ಲ ಇದು.
ಹೌದಿಲ್ಲ?
ಧೂಳೆ.
ಬೂದ್ಯಾಳ ಊರಾಗ ಗುರುವರ್ಯ ವರ್ಷದ ಕೊಟ್ಟಾಗ ಮ್ಯಾಲ ಹೊಡಿಸಾನ ಜೈ ಬೇರೆ.
ಶಿವನಿಗೆ ಭೂತಾಳಿ ಶರಣೋನ ಕರ್ಕೊಂಡು ನಾಡೋದನ ಪೇರೆ. ಶಿವನಿಗೆ ಭೂತಾಳಿ ಶರಣೋನ ಕರ್ಕೊಂಡು ನಾಡೋದನ ಪೇರೆ. ಕಿರಿಕಿರಿ ಕಡಗ್ವಾನಿನ ಗಾಟ ಆಗುದಿಲ್ಲ ಓಲೆ ಮರೆ. ಕಡಗ್ವಾನಿನ ಗಾಟ ಆಗುದಿಲ್ಲ ಓಲೆ ಮರೆ. ಹೊಡಿ ಹೊಡಿ, ನಿನ್ನ ಮುಗಿಸು ಏನೇನದಾವ ಕಾಯಕೆಲ್ಲ ಯಾಕೆ
ಅಡೇ ಡ್ರಮ್ ಡ್ರಮ್ ತರ್ತೀನಿ, ಡ್ರಮ್ ಅದ. ಸಮಾಧಾನ ಸಾವಕಾಶ ಹೊರ ತೋರ್ಸ್ಬೇಕು, ಸಾವಕಾಶ ನಾಲ್ಕು ಮಂದಿ ನೋಡ್ಬೇಕು. ಸಾವಕಾಶ ಹೊಡಿ, ಸಾವಕಾಶ ಇನ್ನ
ಹಾಡ್ಕಿ ತರಪ್ತೀವಿ ನೀವಂತ. ಯಾಕಂದ್ರ ನೋಡ್ರಿ, ಒಂದೊಂದ್ ಊರಾಗ ಬರೀ ಹಾಡ್ಕಿನೇ ನಡೀತಾವ. ನಿಮ್ ಊರಾಗ ಹಾಡ್ಕಿ ಮತ್ತ ಲಗ ಎರಡೂ ಬಂದಾವ್ರಿ.
ಅವನೊಂದು ಹೌದೌದು.